ಮೊದಲು ಗುಂಬಜ್ಜಿಗೆ ಒಂದು ಬಣ್ಣ ಹಾಕಿದರು, ಆ ನಂತರ ಅದ್ರ ಮೇಲೆ ಕಳಸ ಇಟ್ಟರು. ನಾನು ಸಾರ್ವಜನಿಕವಾಗಿ ಹೇಳಿಕೆ ಕೊಟ್ಟಾದ ನಂತರ ಆಮೇಲೆ ಅದಕ್ಕೆ ಆರ್ ಆರೆಂಜ್ ಕಲರ್ದು ಪೇಂಟ್ ಹೊಡೆದ್ರು. ಅದಾದ ನಂತರ ನಿನ್ನೆ ಕೆಂಪು ಬಣ್ಣವನ್ನು ಹೊಡೆಯೋಕ್ಕೆ ಹೋಗಿದ್ರು. ಎನ್ ಎಚ್ ಐನ ಅಧಿಕಾರಿಗಳು ತಡೆದು ನಿಲ್ಲಿಸಾದ ನಂತರ ರಾತ್ರಿ ಹೋಗ್ಬಿಟ್ಟು ಏಕಾಏಕಿ ಅದಕ್ಕೆ ಕೆಂಪು ಬಣ್ಣವನ್ನು ಹೊಡೆದಿದ್ದಾರೆ. ಈ ರಾತ್ರಿ ಕದ್ದು ಮುಚ್ಚಿ ಎಲ್ಲ ಕಳ್ಳರ ಕೆಲಸ ಮಾಡೋದು. ಕೆ ಆರ್ I D L ಅಧಿಕಾರಿಗಳು ಮೂಲ ವಿನ್ಯಾಸ ಏನಿದೆ, ಏನಕ್ಕೆ ಅಪ್ರೂವಲ್ ಕೊಟ್ಟರೆ ಆ ಕೆಲಸವನ್ನು ಮಾಡಲಿಕ್ಕೆ ರಾತ್ರಿ ಯಾಕೆ ಮಾಡಬೇಕು? ಆಮೇಲೆ ಒಂದು ಬಸ್ ಸ್ಟ್ಯಾಂಡಿಗೆ ಹೆಸರಿಡಬೇಕಾದ್ರೆ, ಅಲ್ಲಿ ಭಾವಚಿತ್ರವನ್ನು ಹಾಕಬೇಕಾದ್ರೆ ಅದಕ್ಕೆ ಕಾರ್ಪೊರೇಷನಿಂದ ರೆಸೊಲ್ಯೂಷನ್ ಆಗಿ ಅದು ಸರ್ಕಾರಕ್ಕೆ ಹೋಗಿ ಅನುಮತಿಯನ್ನು ಪಡ್ಕೊಂಡು ಬರಬೇಕಾಗುತ್ತೆ. ಆಮೇಲೆ ಇತ್ತೀಚೆಗೆ ಏನು ಕೋರ್ಟಿನ ಡೈರೆಕ್ಷನ್ ಪ್ರಕಾರವಾಗಿ ಒಬ್ಬ ಎಮ್ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ತಾವು ತಮ್ಮ ಏನು ಕ್ಷೇತ್ರಾಭಿವೃದ್ಧಿ ನಿಧಿಯಿಂದಲೇ ನಾವು ಬಸ್ ಸ್ಟ್ಯಾಂಡನ್ನು, ವಾಟರ್ ಪ್ಲಾಂಟನ್ನು ಏನೇ ಕಟ್ಟಿಸ್ತಾ ಇದ್ರು ಕೂಡ ಇನ್ನು ಮುಂದೆ ಅಲ್ಲಿಗೆ
ಇವರು ಜ್ಯೂಸ್ ಮತ್ತು ಐಸ್ ಕ್ರೀಮ್ ಶಾಪ್ ರನ್ ಮಾಡ್ತಾರೆ, ತಿಂಗಳಿಗೆ ಮೂರು ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಶುರು ಮಾಡಬೇಕಾ? ಇವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಶಾಸಕರ, ಸಂಸದರ ಭಾವಚಿತ್ರವನ್ನು ಕೂಡ ಹಾಕುವಾಗಿಲ್ಲ ಅಂತೇಳಿ ಸ್ಪಷ್ಟ ನಿರ್ದೇಶನವನ್ನು ಕೂಡ ಕೊಟ್ಟಿದೆ. ಇವೆಲ್ಲದನ್ನು ಕೂಡ ಉಲ್ಲಂಘನೆಯನ್ನು ಮಾಡಿ ಅಲ್ಲಿ ಕಟ್ಟಲಾಗ್ತಿದೆ. ಇನ್ನು ನನ್ನ ಗಡುವಿನ ವಿಚಾರಕ್ಕೆ ಬಂದರೆ, ನಾನು ಗ ಕೊಟ್ಟಂಥ ಗಡುವು ಮುಗಿದಿದೆ. ಆದರೆ ಈ ಮಧ್ಯದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಇಂಟರ್ವೆನ್ ಆಗಿ ಆ ಕಟ್ಟಡವೇ ಅನಧಿಕೃತ, ಅದು ಬಸ್ ಸ್ಟ್ಯಾಂಡೇ ಅನಧಿಕೃತ ಅಂತೇಳಿ ಹೇಳಿ ಅವ್ರು ನೋಟಿಸ್ ಕೊಟ್ಟು ಏಳು ದಿನಗಳ ಕಾಲ ಗಡುವು ಕೊಟ್ಟಿರೋದ್ರಿಂದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರೇ ಅದನ್ನು ಸರಿಯಾದ ಕ್ರಮವನ್ನು ಕೈಗೊಳ್ತಾರೆ ಅನ್ನೋ ವಿಶ್ವಾಸ ಇದೆ. ಹಾಗಾಗಿ ಅವರು ಏನು ಕ್ರಮವನ್ನು ಕೈಗೊಳ್ತಾರೆ ಅದಕ್ಕೆ ನಾನು ಕೂಡ ಕಾಯ್ತೇನೆ. ಯಾಕೆಂದರೆ ನಾನು ಏನೇ ಗಡುವನ್ನು ಕೊಟ್ಟಿದ್ರು ಅದು ರೆಕ್ಟಿಫೈ ಮಾಡೋದಕ್ಕೆ ಅಂತ ಕೊಟ್ಟಿದ್ದೆ. ಆದರೆ ಅದು ಅನಧಿಕೃತ ಕಟ್ಟಡ ಅಂತ ಹೇಳಿ ಅದನ್ನು ತೀರ್ಮಾನ ಮಾಡಿ ಅದನ್ನು ಕುಲ್ಲ ಮಾಡ್ತಾರೋ ಅಥವಾ ಗುಂಬಜನ್ನು ಕುಲ್ಲ ಮಾಡ್ತಾರೋ ಅದು ಆಡಳಿತಕ್ಕೆ ಸಂಬಂಧಪಟ್ಟಿದ್ದು. ಅದಕ್ಕೆ ಜಿ ಈ ಮಧ್ಯದಲ್ಲಿ ಜಿಲ್ಲಾಧಿಕಾರಿಗಳು ಕೂಡ ನನಗೆ ಕರೆಯನ್ನು ಮಾಡಿ ಒಂದಷ್ಟು ಕಾಲಾವಕಾಶವನ್ನು ಕೊಡಿ, ನಾವು ಅದ್ರ ಬಗ್ಗೆ ಪರಾಮರ್ಶೆ ಮಾಡಿ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ತೀನಿ ಅಂತ ಹೇಳಿದರೆ, ಕಾನೂನಿಗಿಂತ, ಆಡಳಿತಕ್ಕಿಂತ, ವ್ಯವಸ್ಥೆಗಿಂತ ಯಾರೂ ದೊಡ್ಡವರಲ್ಲ. ಹಾಗಾಗಿ ನಾನು ಸೂಕ್ತ ನಿರ್ಧಾರವನ್ನು ಕೈಗೊಳ್ತಾರೆ. ಇದು ಮೂಲ ವಿನ್ಯಾಸಕ್ಕೆ ಅನುಗುಣವಾಗಿ ನಿರ್ಮಾಣ ಮಾಡದಿರುವಂತಹ ಈ ಕಟ್ಟಡದಲ್ಲಿ ಅದನ್ನು ಮಾರ್ಪಾಡು ಮಾಡಿ ಮೂಲ ವಿನ್ಯಾಸಕ್ಕೆ ಅನುಗುಣವಾಗಿ ಅದನ್ನು ಸರಿಪಡಿಸ್ತಾರೆ ಅನ್ನೋ ಒಂದು ವಿಶ್ವಾಸದಲ್ಲಿ ನಾನು ಇಪ್ಪತ್ತೆರಡನೇ ತಾರೀಕುವರೆಗೂ ಕಾಯ್ತೇನೆ.
ಸರ್, ಈಗ ಸಿ ಎಂ ಅನ್ನು ಭೇಟಿ ಮಾಡಿದ್ದೇನೆ. ಏನಾದ್ರು ತಪ್ಪುಗಳಾಗಿದ್ರೆ ನಾನು ಕ್ಷಮೆ ಯಾಚಿಸಿ ನನ್ನ ದುಡ್ಡಿನಲ್ಲಿ ಕಟ್ಕೊಡ್ತೇನೆ ಅಂತೇಳಿ.
ಇದು ಕೆ ಆರ್ I D L ಅವರು ಇದು ಅಪ್ರೂವಲ್ ಮಾಡಿರುವಂಥ ಡಿಸೈನ್. ಇದು ಕೆ ಆರ್ I D ಎಲ್ನ assistant executive engineer ಇದಕ್ಕೆ ಅಪ್ರೂವಲ್ನ ಕೊಟ್ಟಿದ್ದಾರೆ. ಇದು ಇದರಲ್ಲಿ ಉಲ್ಲಂಘನೆ ಪ್ರಶ್ನೆನೇ ಬರಲ್ಲ, ಯಾಕಂದರೆ ಕೆ ಆರ್ I D L ಅವರು ಅಪ್ರೂವಲ್ ಕೊಟ್ಬಿಟ್ಟಿದ್ದಾರೆ ಇದಕ್ಕೆ, ಈ ಡಿಸೈನ್ಗೆ ಅಪ್ರೂವಲ್ ಕೊಟ್ಟಿದ್ದಾರೆ. ಈ ಡಿಸೈನಲ್ಲಿ ಎಲ್ಲಾದರೂ ಗುಂಬಸ್ ಕಾಣಿಸ್ತಾ ಇದೆಯಾ ನಿಮ್ಮ ಮೇಲ್ಗಡೆ? ಇಲ್ಲ. ಆಮೇಲೆ ಹೊಸ ವಿನ್ಯಾಸವನ್ನು ಈಗ ಹಳೆ ಡೇಟ್ ಹಾಕಿ ಕಳೆದ ಫೆಬ್ರವರಿನ ಜನವರಿಗೆ ಒಂದು ಇನ್ನೊಂದು ಡೇಟ್ ಕೊಟ್ಟಿಲ್ಲ. ಇದು.